ದೀಪಾವಳಿ ಬಂಪರ್ ಆಫರ್ ಸೀರೆಗಳು ಬನ್ನಿ ಏನಂತ ನೋಡೋಣ. ನಾನು ತೋಟದಲ್ಲಿ ಕೆಲಸ ಮಾಡ್ತಾಯಿದ್ದೆ, ಹಾಗೇ ಮಳೆ ಬಂತು. ಮಳೆ ಬಂತಂತ ಹೋದೆ, ಮತ್ತೆ ತಿರ್ಗಾ ನಿಂತ್ಕೊಂತು. ಹಾಗೆ ಇನ್ನೇನು ಸಾಲು ಮಾಡೋಣ, ಅವರು ಸಸಿ ತರಕ್ಕೆ ಹೋಗ್ತೀನಂದರು. ಸಸಿ ತರಕ್ಕಂತ ಹೊರಟಿದ್ರು, ಅವರು ನಿಂತ್ಕೊಂಡ್ರು. ಮತ್ತೆ ಮಳೆ ಬಂತಲ್ಲ ಅಂತ ಮತ್ತೆ ಬಿಟ್ಟು ಹೋದರು. ಟೀ ಮಾಡೀನಿ ಬಾ ಅಂದರು. ಟೀ ಕುಡಿದು ಮತ್ತೆ ಬಂದು ನಾವಿಲ್ಲಿ ಸಾಲು ಮಾಡ್ತಾ ಕೂತಿದ್ದೆ. ಹಾಗೆ ಇರೋ ಕೆಲಸನ ಮಾಡಬೇಕಲ್ವ, ಕೆಲಸ ಅಂತೂ ಬಿಡಲೇಬಾರ್ದು ಅಂತಂದು ಮಾಡ್ತಾಯಿದ್ದೆ. ಹಾಗೆ ನೋಡಿ ಮಳೆ ಬಂದ್ಬಿಡ್ತು. ಮತ್ತೆ ಮತ್ತೆ ಬಿಟ್ಟು ಮತ್ತೆ ಹೋದೆ. ಮತ್ತೆ ಒಂದು ನಾಲ್ಕೈದು ಸಾಲು ಮಾಡಿ ಶೆಲ್ಕಿಲಿ ಮಾಡೋದು, ಶೆಲ್ಕಿಲಿ ಮಾಡ್ತಾಯಿದ್ದೆ. ಹಾಗೆ ಸೀರೆಗಳ ಕತೆ ಏನಂತ ಹೇಳ್ತೀನಿ. ಸೀರೆ ಅಂದರೆ ಬಂಪರ್ ಆಫರ್ ದೀಪಾವಳಿ ಸೇಲ್ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಪ್ರೈಸಲ್ಲಿ ಸಿಗ್ತಾ ಇದ್ದಾವೆ ನೋಡಿ. ಈ ನಂಬರ್ಗೆ ವಾಟ್ಸಪ್ ಹಾಯ್ ಅಂತ ಮೆಸೇಜ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಒಳ್ಳೆ ಕ್ವಾಲಿಟಿ ಸೀರೆಗಳು ವಿಡಿಯೋ ಕೂಡ ತೋರಿಸ್ತಾ ಇದ್ದೀನಿ. ನಿಮಗೆ ಬೇಕಾದಲ್ಲಿ ವಾಟ್ಸಪ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ಕಾಲ್ ಮಾಡೋಕೆ ಹೋಗಬೇಡಿ ದಯವಿಟ್ಟು. ಬೇಕಾದವರು ದಯವಿಟ್ಟು.